Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕದವರ ಗುಣ, ಸ್ವಭಾವ, ಜೀವನ ವಿಧಾನ. ಒಂದೊಂದು ಪಾದಗಳನ್ನು ನಾವು ವಿಶ್ಲೇಷಣೆ ಮಾಡುತ್ತಾ ಒಂದೊಂದು ಪಾದಗಳಲ್ಲಿ ಜನಿಸುವಂಥ ವ್ಯಕ್ತಿಗಳು ಯಾವ ರೀತಿ ಗುಣಲಕ್ಷಣಗಳು ಇರುತ್ತೆ ಅನ್ನೋದನ್ನು ನಾವು ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಧನಿಷ್ಠ ನಕ್ಷತ್ರ ಅನ್ನೋದರ ಬಗ್ಗೆ ನೋಡುವುದಾದರೆ, ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ ಕುಜರಾಗಿರುತ್ತಾರೆ. ಈ ಧನಿಷ್ಠ ನಕ್ಷತ್ರದ ಮೊದಲನೇ ಎರಡನೇ ಪಾದಗಳು ಬಂದು ಮಕರ ರಾಶಿಗೆ ಸೇರಿದರೆ, ಮೂರನೇ ಮತ್ತು ನಾಲ್ಕನೇ ಪಾದಗಳು ಬಂದು ಕುಂಭರಾಶಿಗೆ ಸೇರುತ್ತದೆ. ಇಲ್ಲಿ ನೋಡಿ, ಮಕರ ರಾಶಿಗೆ ರಾಶಿಯಾಧಿಪತಿ ಕರ್ಮಕಾರಕನಾಗಿರುವಂತಹ ಶನಿ ಪರಮಾತ್ಮರೇ. ಕುಂಭರಾಶಿಗೆ ಅಧಿಪತಿ ಕೂಡ ಈ ಶನಿ ಪರಮಾತ್ಮರೇ ಆಗಿರುವುದರಿಂದ ಇದೊಂದು ಕುಜ ಮತ್ತು ಶನಿ ಪರಮಾತ್ಮರ ಅಂಶದಿಂದ ಪ್ರಭಾವದಿಂದ ಕೆಲವೊಂದು ಪ್ರಭಾವಗಳನ್ನು ನಾವು ಮತ್ತು ಕೆಲವೊಂದು ಫಲಗಳನ್ನು ಪಡುವಂತಹ ಜಾತಕದವರು ಈ ಧನಿಷ್ಠ ನಕ್ಷತ್ರದಲ್ಲಿ ಜನನವಾಗಿರುತ್ತಾರೆ ಅಂತ ಹೇಳಬಹುದು ಸ್ನೇಹಿತರೆ. ಮುಖ್ಯವಾಗಿ ಕೆಲವೊಂದು ನಕ್ಷತ್ರಗಳಿಗೆ ಹೇಳಿದ್ದೇನೆ. ಒಂದೊಂದು ನಕ್ಷತ್ರದಲ್ಲಿ ಯಾವೊಂದು ಫಾರ್ ಎಕ್ಸಾಂಪಲ್ ಮೂಲ ನಕ್ಷತ್ರ ಆಗಿರಲಿ, ಜ್ಯೇಷ್ಠ ನಕ್ಷತ್ರ ಆಗಿರಲಿ, ಕೆಲವೊಂದು ನಕ್ಷತ್ರಗಳಲ್ಲಿ ನಕ್ಷತ್ರ ದೋಷಗಳು ಇರುತ್ತೆ, ನಕ್ಷತ್ರ ಶಾಂತಿ ಮಾಡಿಸಬೇಕು ಅಂತ ಹೇಳಿರ್ತೇವೆ. ಆದರೆ ಧನಿಷ್ಠ ನಕ್ಷತ್ರದಲ್ಲಿ ನಾಲ್ಕು ನಕ್ಷತ್ರಗಳು ಶುಭ ನಕ್ಷತ್ರ ನಕ್ಷತ್ರ ಪಾದಗಳು ಆಗಿರುವುದರಿಂದ ಇದು ನಕ್ಷತ್ರ ದೋಷವಿಲ್ಲದೆ ಇರುವಂತಹ ಒಂದು ಅದ್ಭುತವಾಗಿರುವಂತಹ ಶುಭ ನಕ್ಷತ್ರವಾಗಿರುತ್ತದೆ ಧನಿಷ್ಠ ನಕ್ಷತ್ರ. ಈ ಧನಿಷ್ಠ ನಕ್ಷತ್ರ ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಯಾವ ಕಾರ್ಯಕ್ರಮಗಳಿಗೆ ಅದ್ಭುತವಾಗಿ ಕೂಡಿ ಬರುತ್ತೆ ಅಂದರೆ, ಮಕ್ಕಳ ವಿದ್ಯಾಭ್ಯಾಸ ಮಾಡುವುದಕ್ಕೆ, ಮಕ್ಕಳ ಕಿವಿ ಚುಚ್ಚುವುದಕ್ಕೆ, ಅನ್ನಪ್ರಾ ಅನ್ನಪ್ರಾಶನ ಮಾಡುವುದಕ್ಕೆ, ವಿದ್ಯಾರಂಭಕ್ಕೆ, ಸಂಗೀತ ನೃತ್ಯ ಕಲೆಗಳಲ್ಲಿ ಅವರು ಪಾದಾರ್ಪಣೆ ಮಾಡುವುದಕ್ಕೆ, ಗೃಹ ಪ್ರವೇಶಕ್ಕೆ, ಹೊಸ ಬಟ್ಟೆಗಳ ಧಾರಣೆಗೆ, ಅದೇ ರೀತಿ ದೇವತಾ ಮೂರ್ತಿಗಳ ಪ್ರತಿಷ್ಠಾಪನೆಗಳಿಗೆ, ಈ ನಾಮಕರಣಕ್ಕೆ ಧನಿಷ್ಠ ನಕ್ಷತ್ರವನ್ನು ಶ್ರೇಷ್ಠ ನಕ್ಷತ್ರ ಅಂತ ಹೇಳಿಬಿಟ್ಟು ಈ ನಕ್ಷತ್ರದಲ್ಲಿ ಮಾಡಲಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಡೈರೆಕ್ಟಾಗಿ ಮಾಡುತ್ತಾ ಅಂದರೆ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಆ ವ್ಯಕ್ತಿ ಹುಟ್ಟಿರುವಂಥ ನಕ್ಷತ್ರ ಮತ್ತು ತಾರಾಬಲ, ಚಂದ್ರಮರ ಮತ್ತು ಯಜಮಾನಿಯಾಗಿರುತ್ತಾರೋ ಅಂತಹ ವಿಷಯಗಳ ಮೇಲೆ ಇಡುತ್ತೇವೆ. ಆದರೆ ಈ ಪುಣ್ಯ ನಕ್ಷತ್ರ ಇಂತಹ ಶುಭ ಕಾರ್ಯಗಳಿಗೆ ಅತ್ಯುತ್ತಮ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ಕೃಷಿ ಮಾಡ್ತಾ ಇರುವಂತಹ ರೈತರು ಹೊಸ ಹಸುಗಳನ್ನು ಮಾರೋದಕ್ಕೆ, ಕೊಳ್ಳೋದಕ್ಕೆ ಕೂಡ ಧನಿಷ್ಠ ನಕ್ಷತ್ರದಲ್ಲಿ ಮಾಡಿದರೆ ಅದ್ಭುತವಾಗಿರುವಂತಹ ಫಲಗಳು ಬರುತ್ತೆ, ಅದ್ಭುತವಾಗಿರುವಂತಹ ಫಲಗಳು ಸಿದ್ಧಿಯಾಗುತ್ತೆ ಅಂತಾನು ಹೇಳಬಹುದು. ಮುಖ್ಯವಾಗಿ ಈ ನಕ್ಷತ್ರದ ಲಿಂಗವು ಸ್ತ್ರೀಲಿಂಗಕ್ಕೆ ಸಂಬಂಧಪಟ್ಟಿರುವಂಥ ನಕ್ಷತ್ರವಾಗಿರುತ್ತೆ. ಈ ಮಧ್ಯನಾಡಿ ಅನ್ನೋದು ಈ ನಕ್ಷತ್ರಕ್ಕೆ ಅನುಗುಣವಾಗಿರುತ್ತೆ. ಈ ಗಣಗಳಲ್ಲಿ ಇದು ರಾಕ್ಷಸ ಗಣವನ್ನು ಹೊಂದಿರುತ್ತೆ. ಇದು ಸಿಂಹದ ಯೋನಿಯನ್ನು, ಇವೆಲ್ಲವನ್ನು ಕೂಡ ನಾವು ಈ ಮದುವೆಯ ಹೊಂದಾಣಿಕೆಯಲ್ಲಿ ಹುಡುಗ ಹುಡುಗಿಯ ಭಾವಫಲಗಳಲ್ಲಿ ನಾವು ನೋಡ್ತಾ ಇರ್ತೇವೆ. ಆದ್ದರಿಂದ ಈ ವಿಷಯಗಳಲ್ಲಿ ಕುಜ ಅಧಿಪತಿ ನಕ್ಷಾಧಿ ನಕ್ಷತ್ರಾಧಿಪತಿ ಆಗಿರುವುದರಿಂದ ಮುಖ್ಯವಾಗಿ ಕುಜ ಅಂದ್ರೇನೆ ಒಂದು ಶಕ್ತಿಗೆ, ಒಂದು ಕೆಂಪು ವರ್ಣಕ್ಕೆ, ಒಂದು ವರ್ಗದ ಹೋರಾಟಕ್ಕೆ, ಒಂದು ವರ್ಗಕ್ಕೆ, ಒಂದು ಸಮೂಹಕ್ಕೆ, ಒಂದು ಆರ್ಮಿ ಆಗಿರಬಹುದು, ಒಂದು ಡಿಫೆನ್ಸ್ ಆಗಿರಬಹುದು, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು, ಮೆಡಿಕಲ್, ಇವೆಲ್ಲವೂ ಕೂಡ ಕುಜನ ಅಂಶಗಳಾಗಿರುತ್ತೆ. ಕುಜನಿಗೆ ಸಂಬಂಧಪಟ್ಟಿರುವಂಥ ವಿಷಯಗಳಾಗಿರುತ್ತೆ. ಆದ್ದರಿಂದ ಈ ನಕ್ಷತ್ರವು ಪರ್ಟಿಕ್ಯುಲರ್ ಆಗಿ ಈ ಅದ್ಭುತವಾಗಿರುವಂತಹ ಒಂದು ಹೋರಾಟ, ಒಂದು ಕೆಲವೊಂದು ವಿಷಯಗಳಲ್ಲಿ ಅದ್ಭುತ ರೀತಿಯಲ್ಲಿ ನಾಯಕತ್ವ ಗುಣಗಳನ್ನು ಒಂದು, ಈಗ ಯುದ್ಧಗಳು ಅಂದ್ರೇನೆ ಆರ್ಮಿ ಮನೆ, ಇಲ್ಲಿ ಲಾ ಅಂಡ್ ಆರ್ಡರ್ ಕಾಪಾಡಬೇಕು ಅಂದ್ರೂ ಅಲ್ಲಿ ಬೇಕಾಗಿರೋದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರುವುದರಿಂದ ಈ ನಕ್ಷತ್ರಕ್ಕೆ ಅದ್ಭುತವಾಗಿರುವಂತಹ ಕುಜನ ಅನುಗ್ರಹ, ಕುಜನ ನಕ್ಷತ್ರ ಆಗಿರುತ್ತೆ. ಈ ಧನಿಷ್ಠ ನಕ್ಷತ್ರವು ಈಗ ಗುರು ಪರಮಾತ್ಮ ಕಟಕ ರಾಶಿಯಲ್ಲಿ ಯಾವ ರೀತಿಯಲ್ಲಿ ಎಕ್ಸ್ಟ್ರಾ ಅಂದರೆ ಆಗ್ತಾರೋ ಅದೇ ಉಚ್ಚ ಸ್ಥಿತಿಯನ್ನು ದಿಗ್ ದಿಕ್ಪಾಲಕರಾಗುತ್ತಾರೋ ಅದೇ ರೀತಿ ಈ ನಕ್ಷತ್ರವು ಮಕರ ರಾಶಿಯಲ್ಲಿ ಇದು ಉಚ್ಚ ಸ್ಥಿತಿಯನ್ನು ಪಡೆಯುತ್ತೆ. ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಜಾತಕ ಗುಣಗಳು ಯಾವ ರೀತಿ ಇರುತ್ತೆ ಅನ್ನುವುದಾದರೆ, ಮುಖ್ಯವಾಗಿ ಇವರು ನಿರಂತರ ಕ್ರಿಯಾಶೀಲರಾಗಿರುತ್ತಾರೆ ಮಕರ ರಾಶಿಯವರು ಮತ್ತು ಈ ನಕ್ಷತ್ರ ಧನಿಷ್ಠ ನಕ್ಷತ್ರದವರು. ಯಾವಾಗಲೂ ಸುಮ್ಮನೆ ಕೂತ್ಕೊಳ್ಳೋದು ಇವರಿಗೆ ಇಷ್ಟ ಇರಲ್ಲ. ಯಾವಾಗಲೂ ಏನೋ ಒಂದು ಯೋಚನೆ ಮಾಡುತ್ತಾ, ಯಾವಾಗಲೂ ಯಾವುದೋ ಒಂದು ಕೆಲಸಗಳಲ್ಲಿ ಕೆಲಸವನ್ನು ಮಾಡುತ್ತಾ ನಿರಂತರವಾಗಿ ಕೆಲಸವನ್ನು ಹಾರ್ಡ್ ವರ್ಕ್ ಮಾಡುವಂತಹ ವ್ಯಕ್ತಿಗಳು ಈ ಧನಿಷ್ಠ ನಕ್ಷತ್ರದಲ್ಲಿ ಜನನವಾಗಿರುತ್ತಾರೆ. ಇವರಲ್ಲಿ ಇರುವಂತಹ ಮೇನ್ ಅಂದರೆ ಮೇನ್ ಡ್ರಾ ಬ್ಯಾಕ್ ಏನಪ್ಪ ಅಂದರೆ ವಿದ್ಯಾ ವಿಷಯಗಳಲ್ಲಿ ಉನ್ನತ ವಿದ್ಯಾವಕಾಶಗಳು ಪಡೆಯುವುದಕ್ಕೆ ಅಥವಾ ವಿದ್ಯಾಭ್ಯಾಸವನ್ನು ಮುಂದುವರಿಸುವುದಕ್ಕೆ ಸಾಕಷ್ಟು ಆತಂಕಗಳು, ಸಾಕಷ್ಟು ಸ್ಟ್ರಗಲ್ ಮತ್ತು ತುಂಬ ಸ್ಟ್ರಗಲ್ ಪಡಬೇಕಾಗುತ್ತೆ. ಆದರೆ ಹೈಯರ್ ಎಜುಕೇಷನ್ ಮಾಡೋದು ಮತ್ತು ತುಂಬ ಕಮ್ಮಿ ಇರ್ತಾರೆ ಈ ಧನಿಷ್ಠ ನಕ್ಷತ್ರದಲ್ಲಿ. ಅದ್ಭುತ ರೀತಿಯಲ್ಲಿ ಕೆಲವೊಂದು ಹಾರ್ಡ್ ವರ್ಕ್ ಮಾಡುವಂಥ ಸ್ವಯಂ ಕೃಷಿಯಿಂದ, ವ್ಯಾಪಾರಗಳಿಂದ, ವ್ಯವಹಾರಗಳಿಂದ ಅದ್ಭುತ ರೀತಿಯಲ್ಲಿ ತಮ್ಮ ಸ್ಥಾನಗಳನ್ನು ಸೆಟಲ್ ಮಾಡಿಕೊಂಡಿರ್ತಾರೆ. ಆದರೆ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ತಮ್ಮಲ್ಲಿರುವಂಥ ಶಕ್ತಿ ಸಾಮರ್ಥ್ಯಗಳ ಮುಖಾಂತರ ಹಂತ ಹಂತವಾಗಿ ಉನ್ನತ ಸ್ಥಾನಗಳನ್ನು ಪಡೆಯುವುದರಲ್ಲಿ ಈ ಧನಿಷ್ಠ ನಕ್ಷತ್ರದವರು ತುಂಬ ಕ್ರಿಯಾಶೀಲರಾಗಿರುತ್ತಾರೆ. ಇವರಲ್ಲಿ ಮತ್ತೊಂದು ವಿಷಯ ಏನಪ್ಪ ಅಂದರೆ, ಇವರಲ್ಲಿ ಡೆವಲಪ್ಮೆಂಟ್ ಅಂದರೆ ಪರ್ಸ್ನಲ್ ಗ್ರೋತ್ ಅನ್ನೋದು, ವೈಯಕ್ತಿಕವಾಗಿ ಅಭಿವೃದ್ಧಿ ಅನ್ನೋದು ಮೂವತ್ತು ವರ್ಷದವರೆಗೂ ಕೂಡ ಸಾಮಾನ್ಯವಾಗಿರುತ್ತೆ. ಮೂವತ್ತು ವರ್ಷದ ನಂತರ ಇವರ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡು ಇವರ ಜೀವನದಲ್ಲಿ ಸ್ಥಿರವನ್ನು ಹೊಂದುತ್ತಾರೆ, ಸ್ಥಿರತ್ವವನ್ನು ಹೊಂದುತ್ತಾರೆ. ಇವರಿಗೆ ಆದಂತಹ ಒಂದು ಚಿಕ್ಕ ಮನೆಯಾಗಿರಲಿ, ಒಂದು ಚೊಕ್ಕ ರೀತಿಯಲ್ಲಿ, ಒಂದು ಅದ್ಭುತ ರೀತಿಯಲ್ಲಿ ಇವರಿಗೆ ಒಂದು ಗೃಹ ನಿರ್ಮಾಣ ಗೃಹ ನಿರ್ಮಾಣ ಮಾಡುವಂತಹ ಗೃಹ ಯೋಗ ಪಡೆಯುವಂಥ ಯೋಗ ಧನಿಷ್ಠ ನಕ್ಷತ್ರದವರಾಗಿರುತ್ತೆ. ಇನ್ನು ಈ ವ್ಯಕ್ತಿಗಳು ಮುಖ್ಯವಾಗಿ ಗೃಹ ನಿರ್ಮಾಣ, ಕನ್ಸ್ಟ್ರಕ್ಷನ್ಸ್ ಆಗಿರಬಹುದು, ಸಿವಿಲ್ ಇಂಜಿನಿಯರ್ಸ್ ಆಗಿರಬಹುದು, ರಿಯಲ್ ಎಸ್ಟೇಟ್ ಆಗಿರಬಹುದು, ಭೂಮಿಗೆ ಸಂಬಂಧಪಟ್ಟಿರುವಂಥ ವ್ಯವಹಾರ ವ್ಯವಹಾರಗಳು ಮಾಡುವುದರಲ್ಲಿ ಅದ್ಭುತವಾಗಿ ಕ್ರಿಯಾಶೀಲರಾಗಿರುತ್ತಾರೆ ಈ ಧನಿಷ್ಠ ನಕ್ಷತ್ರದವರು. ಆದರೆ ಇವರ ಅಭಿವೃದ್ಧಿಗೆ ಸಮಸ್ಯೆಗಳಂತೆ, ಶತ್ರುಗಳಂತೆ ಇವರಲ್ಲಿರುವಂತಹ ಅಗ್ರೆಸಿವ್ನೆಸ್ ಆಗಿ ಆಗಿರಬಹುದು, ಈ ಕೋಪವೂ ಆವೇಶವೂ ಆಗಿರಬಹುದು. ಕೆಲವೊಮ್ಮೆ ಇವರ ಅಭಿವೃದ್ಧಿಯಲ್ಲಿ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಆ ವಿಷಯಗಳಿಂದ ಇವರ ಕೋಪ ಆವೇಶಗಳನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಈ ರಾಶಿಯವರಿಗೆ ಈ ಸರ್ಕಾರಿ ಅಧಿಕಾರಿಗಳು, ಸರ್ಕಾರ ಉದ್ಯೋಗ, ಸರ್ಕಾರ ಕಾಂಟ್ರಾಕ್ಟ್ಗಳ ಮುಖಾಂತರ, ಸರ್ಕಾರಕ್ಕೆ ಮಾಡಬೇಕಾಗಿರುವಂಥ ಕೆಲಸಗಳ ಮುಖಾಂತರ, ಟೆಂಡರ್ಗಳ ಮುಖಾಂತರ ಸರ್ಕಾರದ ಹಣವನ್ನು ಪಡೆಯುವಂತಹ, ಸರ್ಕಾರದ ಹಣವನ್ನು ಗಳಿಸುವಂಥ ಒಂದು ಯೋಗ ಧನಿಷ್ಠ ನಕ್ಷತ್ರದವರಿಗೆ ಆಗಿರುತ್ತೆ. ಮತ್ತು ಇನ್ನು ಮತ್ತೆ ಇವರಿಗೆ ಮುಖ್ಯವಾಗಿ ಕೂಡಿ ಬರುವಂಥ ಕೆಲವೊಂದು ಪ್ರೊಫೆಷನ್ಸ್ ಏನಪ್ಪ ಅಂದರೆ ರೈಸ್ ಮಿಲ್ಲರ್ಸ್ ಆಗಿ ರೈಸ್ ಬಿಸ್ನೆಸ್ ಮಾಡುವಂಥ ವ್ಯಕ್ತಿಗಳಾಗಿರಬಹುದು, ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಮಾಡುವಂಥ ನಿರ್ಮಾಣ ಆಗಿರಬಹುದು, ಮತ್ತು ಗೋಲ್ಡ್ ಮಾರುವಂಥ ವ್ಯಕ್ತಿಗಳಾಗಿರಬಹುದು. ಇವರಿಗೆ ಸಾಕಷ್ಟು ಲಾಭಗಳನ್ನು ತಂದು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥ ವ್ಯಕ್ತಿಗೆ ತಾಯಿಯ ಜೊತೆಗಿನ ತಂದೆಯೊಂದಿಗಿನ ತುಂಬ ಬಾಂಡಿಂಗ್, ಅವರ ತಂದೆಯೊಂದಿಗೆ ಒಂದು ತಂದೆ ಅವರಿಗೆ ದೃಷ್ಟಿಯಲ್ಲಿ ಒಂದು ರಿಯಲ್ ಹೀರೋ, ಒಂದು ಒಳ್ಳೆಯ ರಿಲೇಷನ್ಶಿಪ್ ಮೇಂಟೈನ್ ಮಾಡ್ತಾ ಪ್ರತಿಯೊಂದು ಒಂದು ಫ್ರೆಂಡ್ಲಿಯಾಗಿ ಇರ್ತಾರೆ. ತಮ್ಮ ತಂದೆಯೊಂದಿಗೆ ತಾಯಿಯೊಂದಿಗೆ ಇರುತ್ತೆ, ಬಟ್ ತಂದೆಯೊಂದಿಗೆ ತುಂಬ ಅದ್ಭುತವಾಗಿರುವಂಥ ಒಂದು ಬಾಂಡಿಂಗ್, ಒಂದು ಕೆಲವೊಮ್ಮೆ ಒಳ್ಳೆಯ ವಿಷಯಗಳನ್ನು ಕೆಟ್ಟ ಪ್ರತಿಯೊಂದು ಕೂಡ ಅವರ ತಂದೆಯೊಂದಿಗೆ ಹಂಚಿಕೊಳ್ತಾ ಇರ್ತಾರೆ. ಇವರಿಗೆ ಏನಪ್ಪ ಅಂದರೆ ಒಂದು ದೃಢವಾಗಿರುವಂಥ ಆತ್ಮವಿಶ್ವಾಸ, ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ಏನಾದರೂ ಮನಸ್ಸಲ್ಲಿ ಒಂದು ಗುರಿ ಇಟ್ಕೊಂಡ್ರೆ, for example ವಾ want to do become government servant, ಅದು ಹೈಯೆಸ್ಟ್ ಪೊಸಿಷನಲ್ ಮತ್ತು ಆಗಿರಬಹುದು. ಒಂದು ಕನಸು ಒಂದು ಕಟ್ಕೊಂಡ್ರೆ ಅದು ಸಾಧನೆ ಮಾಡೋವರೆಗೂ ಎಷ್ಟೇ ಆತಂಕಗಳು ಅವಾಂತರಗಳು ಬಂದ್ರೂ ಅದರಲ್ಲೇ ಇನ್ವಾಲ್ವ್ ಆಗಿರ್ತಾರೆ. ಬಿಟ್ಟು ಈ ಮದುವೆ ಮಾಡಿಕೊಳ್ಳೋದು, ಸಂತಾನ ಪ್ರಯತ್ನ ಮಾಡೋದು, ಮತ್ತೊಂದು ಇನ್ನೊಂದು ಹೇಳಿಬಿಟ್ಟು ಯಾವುದೇ ವಿಷಯಗಳಿಗೆ ಗುರು ಗುರು ತಲೆ ಕೆಡಿಸ್ಕೊಡಲ್ಲ, ಇವರು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಆದ್ದರಿಂದ ಈ ಪರ್ಟಿಕ್ಯುಲರ್ ಧನಿಷ್ಠ ನಕ್ಷತ್ರದಲ್ಲಿ ಈ ಸಾಧನೆಗಳು ಮಾಡಬೇಕು, ಲೈಫಲ್ಲಿ ಸೆಟಲ್ ಆಗಬೇಕು ಅನ್ನುವಂಥ ಕೆಲವೊಂದು ವಿಷಯಗಳನ್ನು ಸ್ವಲ್ಪ ವಿವಾಹ ಅನ್ನೋದು ಸ್ವಲ್ಪ ವಿಳಂಬತೆ ಅನ್ನೋದು ಕಾರಣ ಕಾರಣವಾಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಈ ಅಬ್ವಿಯಸ್ಲಿ ಇರುತ್ತೆ, ಯಾಕಂದರೆ ಕೆಲವೊಂದು ಕನಸುಗಳನ್ನು ಈಡೇರಿಸಬೇಕು, ಗುರಿಗಳನ್ನು ತಲುಪಬೇಕು ಅಂದರೆ ಅವೆಲ್ಲವೂ ಬಂದಮೇಲೆ, ಗೌರ್ಮೆಂಟ್ ಜಾಬ್ ಬಂದಮೇಲೆ ಮದುವೆ ಮಾಡ್ಕೊಳ್ಬೇಕು ಅನ್ನುವಂಥ ಇವರ ಆಶಯದಿಂದ ವಿವಾಹ ಥರ ಆಗೋದಾಗಿರ್ಬೋದು, ಈ ರೀತಿ ಇರುತ್ತೆ. ಆದರೆ ಈ ವೈವಾಹಿಕ ಜೀವನದಲ್ಲಿ ಅತ್ಯುತ್ತಮ ಸಂತೋಷವಾಗಿರ್ತಾರೆ. ಅಂದರೆ ಇವರಿಗೆ ಈ ದಾಂಪತ್ಯ ಸುಖ ಅನ್ನೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ಗಂಡ ಹೆಂಡತಿ ಮಧ್ಯೆ ಒಂದು ದೂರ ಅನ್ನೋದು ಅಥವಾ ಹೆಂಡತಿ ಗಂಡ ದೂರ, ಈ ರೀತಿ ಕೆಲವೊಂದು ವಿಷಯಗಳಿಂದ ವೈವಾಹಿಕ ಜೀವನದಲ್ಲಿ ಈ ಬೇರ್ಪಡಿಕೆ ಅಥವಾ ವಿಯೋಗ ಅನ್ನೋದು ನಾವು ಇವರ ಜೀವನದಲ್ಲಿ ನೋಡಬಹುದು. ಈ ರೀತಿ ಕೆಲವೊಂದು ಜನರು ಎಲ್ಲರಿಗೂ ಈ ಧನಿಷ್ಠ ರಾಶಿಯಲ್ಲಿ ರಾಶಿಯವರಿಗೆ ಇದೇ ರೀತಿ ಆಗುತ್ತಾ ಅಂದರೆ ಅವರವರ ಪರ್ಸ್ನಲ್ ಚಾರ್ಟ್ ಇದು ಗೋಚಾರದಿಂದ ಹೇಳುವಂಥ ಫಲಗಳಾಗಿರೋದ್ರಿಂದ ನಿಮ್ಮ ಪರ್ಸ್ನಲ್ ಚಾರ್ಟಲ್ಲಿ ನಿಮ್ಮ ಫಾರ್ ಎಕ್ಸಾಂಪಲ್ ನಿಮ್ಮ ಪರ್ಸ್ನಲ್ ಚಾರ್ಟ್ನಲ್ಲಿ ಇರುವಂತಹ ಗ್ರಹಗಳ ಸ್ಥಾನಮಾನದ ಮೇಲೆ ನಿಮ್ಮ ಈಗ ನಡೀತಾ ಇರುವಂಥ ದಶಾ, ಅಂತರ್ದಶೆ, ಕಳತ್ರ ಸ್ಥಾನದಲ್ಲಿ ಯಾವ ಗ್ರಹಗಳಿವೆ, ಸಪ್ತಮ ಸ್ಥಾನ ಏನು ಇಂಡಿಕೇಟ್ ಮಾಡ್ತಾ ಇದೆ, ಲಗ್ನದಿಂದ ಹನ್ನೆರಡನೇ ಮನೆಯವರೆಗೆ ಇರುವಂಥ ಗ್ರಹಗಳ ಪೊಸಿಷನ್ಸು, ಅದೃಷ್ಟ ವಿಷಯಗಳ ಆರೋಗ್ಯ, ವಿದ್ಯೆ, ಉನ್ನತ ಶಿಕ್ಷಣ, ವೈವಾಹಿಕ ಜೀವನ, ವೃತ್ತಿ ಪ್ರತಿಯೊಂದು ಕೂಡ ಸಂಪೂರ್ಣ ಜಾತಕ ವಿಶ್ಲೇಷಣೆ ಮುಖಾಂತರ ತಿಳ್ಕೋಬಹುದು. ಆದ್ದರಿಂದ ಇನ್ ಕೇಸ್ ನಿಮಗೇನಾದರೂ ಸಂದೇಹಗಳಿದ್ದರೆ ಪರ್ಸ್ನಲ್ ಚಾರ್ಟ್ ಒಂದ್ಸಾರಿ ವಿಶ್ಲೇಷಣೆ ಮಾಡಿಸ್ಕೊಳ್ಳೋದು ತುಂಬ ಉತ್ತಮ. ಇನ್ನು ಈ ಧನಿಷ್ಠ ನಕ್ಷತ್ರದಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ಸಂತಾನವೂ ಆಲಸ್ಯವಾಗಬಹುದು ಅಥವಾ ಸಂತಾನೋತ್ಪತ್ತಿಗೆ ಕಾರಣವಾಗಿರುವಂತಹ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳನ್ನು ನೋಡಬಹುದು. ಅದು ಮುಖ್ಯವಾಗಿ ಸ್ತ್ರೀಯರಾದರೆ P C O D, P C M C ಇತ್ಯಾದಿ ಸಮಸ್ಯೆಗಳಾಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರಬಹುದು, ಸಣ್ಣ ಪುಟ್ಟ ಸಮಸ್ಯೆಗಳನ್ನೋದು ಇರುತ್ತೆ. ಅದಕ್ಕೆ ಈ ಪರ್ಸ್ನಲ್ ಚಾರ್ಟಲ್ಲಿ ಇರುವಂತಹ ಕೆಲವೊಂದು ದೋಷಗಳಿರ್ಬೋದು ಅಥವಾ ಕೆಲವೊಂದು ಗ್ರಹಗಳ ಸ್ಥಾನ ನೀಚವಾಗಿರೋದು, ಪಾಪ ಸ್ಥಾನಗಳಲ್ಲಿ ಇರುವಂಥ ಸಂದರ್ಭಗಳಲ್ಲಿ ಈ ರೀತಿ ಆಗ್ತಾ ಇರುತ್ತೆ. ಆದ್ದರಿಂದ ಒಮ್ಮೆ ನೀವು ಪರ್ಸ್ನಲ್ ಚಾರ್ಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಜಾತಕವನ್ನು ಒಬ್ಬ ಜ್ಯೋತಿಷಿ, ಹತ್ತಿರದ ಜ್ಯೋತಿಷಿಗೆ ತೋರಿಸ್ಕೊಳ್ಳಿ. ಮುಖ್ಯವಾಗಿ ಇವರು ಯಾವುದರಲ್ಲಿ ಎಕ್ಸ್ಪರ್ಟ್ ಅಪ್ಪ ಅಂದರೆ ಹಣಕಾಸಿನ ಮ್ಯಾನೇಜ್ಮೆಂಟ್ ಎಲ್ಲದರಲ್ಲೂ ಇರಲ್ಲ. ಆದರೆ ಅಂದರೆ ಬರ್ತಾ ಇರುವಂಥ ಆದಾಯವನ್ನು ಯಾವ ವಿಷಯದಲ್ಲಿ ಹೂಡಿಕೆ ಮಾಡಬೇಕು, ಎಷ್ಟು ವರ್ಷಗಳ ಕಾಲ ಹೂಡಿಕೆ ಮಾಡಬೇಕು, ಯಾವ ಟ್ರೆಂಡಿಂಗಲ್ಲಿ ಮಾಡಬೇಕು, ಸ್ಟಾಕ್ ಮಾರ್ಕೆಟಲ್ಲಿ ಆಗಿರಬಹುದು, ಈ ಫೈನಾನ್ಷಿಯಲ್ ಸೊಲ್ಯೂಷನ್ಸ್ ಕೊಡುವಂಥ ವ್ಯಕ್ತಿಗಳಾಗಿರಬಹುದು, ಈ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಅಂತ ಕೆಲವೊಂದು ವ್ಯಕ್ತಿಗಳು ಸಜೆಷನ್ ಕೊಡ್ತಾ ಇರ್ತಾರೆ. ಮನಿ ಎಕ್ಸ್ಪರ್ಟ್ ಅಂತ ಹೇಳಿಬಿಟ್ಟು ಈ ವಿಷಯಗಳಲ್ಲಿ ಮನಿ ವಿಷಯಗಳಲ್ಲಿ ಸಲಹೆಗಳನ್ನು ನೀಡುವಂಥ ತಜ್ಞರಾಗಿರ್ತಾರೆ. ಈ ವೆಲ್ತ್ ಮ್ಯಾನೇಜ್ಮೆಂಟ್ ಬಗ್ಗೆ, ಹಣಕಾಸಿನ ಮ್ಯಾನೇಜ್ಮೆಂಟ್ ಬಗ್ಗೆ ಅದ್ಭುತವಾಗಿರುವಂಥ ನಾಲೆಡ್ಜನ್ನು ನೀಡ್ತಾ ನಾಲ್ಕು ಜನಕ್ಕೆ ಸಲಹೆಗಳನ್ನು ನೀಡ್ತಾ ಅವರ ಅಭಿವೃದ್ಧಿಗೆ ಕಾರಣರಾಗ್ತಾ ಇರ್ತಾರೆ ಧನಿಷ್ಠ ನಕ್ಷತ್ರದವರು. ಮುಖ್ಯವಾಗಿ ಈ ನಕ್ಷತ್ರದ ಒಂದು ಪ್ರವೃತ್ತಿ ಏನಪ್ಪ ಅಂದರೆ, ಈ ನಕ್ಷತ್ರದ ಪ್ರವೃತ್ತಿ ಅಲ್ಲಿ ಹರಿ ಅಂದರೆ ಹರಿಹರ ದೇವತೆಗಳು ಒಂದು ಅಂಶ ಇರುವಂಥ ನಕ್ಷತ್ರ ಹೇಳ್ತೇವೆ. ಯಾಕಂದರೆ ಶಿವನ ಡಮರುಗ ನಾದವೂ ಅದೇ ಈ ರೀತಿ. ಅದೇ ರೀತಿಯಾಗಿ ಹರಿಹರ ಅಂದರೆ ಹರಿಯಾಗಿರುವಂಥ ಕೃಷ್ಣನ ಈ ವೇಣುಗಾನ ಅಮೃತವು ಎರಡನ್ನು ಸೇರಿ ಇದು ಪಡೆದಿರುವಂತಹ ಒಂದು ನಕ್ಷತ್ರ ಆಗಿರೋದ್ರಿಂದ, ಧನಿಷ್ಠ ನಕ್ಷತ್ರ ಆಗಿರೋದ್ರಿಂದ ಇದು ಮುಖ್ಯವಾಗಿ ಸಂಗೀತ, ನಾಟ್ಯ ಇತ್ಯಾದಿ ವಿಷಯಗಳಲ್ಲಿ ಅದ್ಭುತವಾಗಿರುವಂಥ ಆಸಕ್ತಿ, ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಿರ್ಬೋದು, ಕೊರಿಯೋಗ್ರಫರ್ಸ್ ಆಗಿರ್ಬೋದು, ಈ ಸಾಂಪ್ರದಾಯಿಕ ನೃತ್ಯಗಳನ್ನು ಮಾಡುವಂಥ ಕೆಲವೊಂದು ವ್ಯಕ್ತಿಗಳಾಗಿರ್ಬೋದು, ಒಳ್ಳೆ ವ್ಯಕ್ತಿಗಳಾಗಿರ್ಬೋದು, ಈ ಶಿಕ್ಷಕರಾಗಿರ್ಬೋದು ಧನಿಷ್ಠ ನಕ್ಷತ್ರದಲ್ಲಿ ಜನನವಾಗಿರ್ತಾರೆ. ಮುಖ್ಯವಾಗಿ ಇವರಲ್ಲಿ ಅದ್ಭುತವಾಗಿರುವಂಥ ಒಂದು ಆಕರ್ಷಣೆ ಇವರ ಮುಖದಲ್ಲಿ ಇರುತ್ತೆ, ಮಾಡುವಂಥ ಗುಣ ಇವರಲ್ಲಿ ಮತ್ತೆ ಇರುತ್ತೆ. ದೇಹದಲ್ಲಿ ಫಿಸಿಕಲ್ ಆಗಿ ಕೂಡ ತುಂಬ ದಾರು ದೃಢವಾಗಿ, ತುಂಬ ಬಲವನ್ ಬಲ್ ಬಲವಂತರಾಗಿ ಶರೀರದಲ್ಲಿ ಅಂದರೆ ಇವರು ಇರ್ತಾರೆ, ತುಂಬ ದೃಢವಾಗಿರ್ತಾರೆ. ನೋಡಿದ್ರಲ್ಲ, ಈ ಧನಿಷ್ಠ ನಕ್ಷತ್ರದಲ್ಲಿರುವಂಥ ಕುಂಭರಾಶಿ ಮಕರ ರಾಶಿಯವರ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. Okay, bye.